Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಏನ್ ಕುಸುಮಾತ್ಗೆ ನಿಮ್ ಮಗರ ಕಾರ್ ಬಂದ್ ನಿಂತಿದೆ ಮನೆ ಮುಂದೆ ಅಂತ ಇಲ್ಲಿ ಸುಂದ್ರಿ ಅವರು ಕುಸುಮಾಗೆ ಹೇಳ್ತಾರೆ. ನೀವ್ ಯಾರು ಬೇಡ ಅಂತ ಜಂಬ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಂತೂ ನಿಜ. ವಾರದಲ್ಲಿ ಏಳ್ ದಿನ ಏನೋ ಒಂದ್ ಕಾರಣ ಇಟ್ಕೊಂಡು ಮನೆಗೆ ಬಂದು ಒಕ್ಕರಿಸ್ತಾನೆ. ಬಾಮ ಭಾಗ್ಯ ಇವತ್ತೇನ್ ಅವಾಂತರ ಮಾಡ್ಕೊಂಡ್ ಬಂದಿದ್ದಾರೆ ನೋಡೋಣ ಅಂತ ಹೇಳಿ ಇಲ್ಲಿ ಭಾಗ್ಯ, ಕುಸುಮ ಹಾಗೂ ಸುಂದ್ರಿ ಅವರು ಎಲ್ಲರೂ ಮನೆ ಒಳಗಡೆ ಬರ್ತಿರ್ತಾರೆ. ಆ ಕಡೆ ಧರ್ಮ ಮಾತ್ರ ತಾಂಡವ್ಗೆ ಬೈತಾನೆ ಇರ್ತಾರೆ. ಏ ತಾಂಡವ್, ಸುಮ್ನೆ ತಲಾಟೆ ಮಾಡ್ಬಿಡ, ಹೊಟ್ಟೋಗು ಅಂತ ಬೈತಾರೆ. ಅಲ್ಲಪ್ಪ, ನಾನೇನ್ ತಲಾಟೆ ಮಾಡಿದೀನಿ, ನಿಮ್ಗೆಲ್ಲರಿಗೂ ರಿಯಾಲಿಟಿ ತೋರ್ಸೋಣ, ಹಾಗೆ ಸತ್ಯ ತೋರ್ಸೋಣ ಅಂತ ಬಂದಿದ್ದೀನಿ ಅಷ್ಟೇ ಅಂತ ಇಲ್ಲಿ ತಾಂಡವ್ ಹೇಳ್ತಿದಂಗೆ ಆಚೆಯಿಂದ ಸುಂದ್ರಿ ಅವರು, ಹೌದಪ್ಪ ನಾವೆಲ್ಲ ಕಣ್ಮುಚ್ಕೊಂಡೇ ಇದೀವಿ, ನೀನ್ ಬಂದು ಕಣ್ಣು ತೆರೆಸ್ದೆ ಹೋದ್ರೆ ಎಷ್ಟು ಕಷ್ಟ ಆಗ್ಬಿಡೋದು ಅಂತ ಇಲ್ಲಿ ಇಲ್ಲಿ ತಾಂಡವ್ ಹಿಂದೆ ಸುಂದ್ರಿ ವಾಯ್ಸ್ ಬರ್ತಿರುತ್ತೆ. ಯಾರು ಬಂದ್ರು ಅಂತ ತಿರುಗಿ ಇಲ್ಲಿ ತಾಂಡವ್ ನೋಡಿದ್ರೆ ಅಲ್ಲಿ ಮೂರ್ ಜನನು ನಿಂತಿರ್ತಾರೆ ಬಾಗ್ಲತ್ರ. ಬಾಮ್ಮ ಬಾಮ್ಮ ಕೂತ್ಕೋ ಅಂತ ಇಲ್ಲಿ ತಾಂಡವ್ ಹೇಳ್ದಾಗ, ಹೇಳಪ್ಪ ಏನಾಗ್ಬೇಕಾಗಿತ್ತು ಅಂತ ಇಲ್ಲಿ ಕುಸುಮ ಅವರು ತಾಂಡವ್ನ ಕೇಳ್ತಾರೆ. ಏನೋ ಆಗ್ಬೇಕಾಗಿದ್ದೇನಿಲ್ಲಮ್ಮ, ನಿಮ್ಗೊಂದು ಸತ್ಯದ ದರ್ಶನ ಮಾಡಿಸ್ಬೇಕು ಅಂತ ಬರ್ತಿದ್ದೀನಿ ಅಷ್ಟೇ. ಅಲ್ಲ, ನಿಮ್ ಮುದ್ದಿನ ಸೊಸೆ ಅಲ್ಲಲ್ಲ, ನಿಮ್ ಮಗಳು ಈ ಜಗತ್ತಲ್ಲಿ ಅವಳೊಬ್ಳೆ ಅಡ್ಗೆ ಮಾಡಕ್ ಬರುತ್ತೆ, ಅವಳಷ್ಟು ರುಚಿಯಾಗಿ ಯಾರು ಮುಖ ಮಾಡಕ್ ಬರಲ್ಲ, ಯಾರು ಈ ಜಗತ್ತಲ್ಲೇ ಮಾಡಲ್ಲ, ಅದು ಇದು ಅಂತ ನಿಮ್ ಮಗಳಿಗೆ ಬಿಲ್ಡಪ್ ಕೊಡ್ತಿದ್ರಲ್ಲ. ಇವತ್ತು ನಾನು ಒಂದು ಊಟ ತಂದಿದ್ದೀನಿ, ಅದು ನಿಮ್ ಮಗಳು ಮಾಡಕ್ಕಿಂತ ಹತ್ತು ಪಟ್ಟು ಚೆನ್ನಾಗಿದೆ ಅಂತ ಇಲ್ಲಿ ತಾಂಡವ್ ಹೇಳ್ದಾಗ ಕುಸುಮಗೆ ಶಾಕ್ ಆಗ್ಬಿಡುತ್ತೆ. ಏನು, ಭಾಗ್ಯ ಮಾಡಿರೋ ಅಡ್ಗೆಗಿಂತ ಚೆನ್ನಾಗಿದ್ಯಾ, ಒಂದ್ಸಲ ನಾನು ನೋಡ್ಬೇಕಲ್ಲ ಅದನ್ನ ಅಂತ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ. ಅದಕ್ಕೆ ಅಲ್ವಾ ನಾನ್ ತಂದಿದ್ದೀನಲ್ಲ, ಇನ್ಮೇಲಾದ್ರೂ ಬಾವಿ ಒಳಗಡೆ ಇರೋ ಕಪ್ಪೆ ತರ ಆಡೋದ್ ಬಿಟ್ಟು ಪ್ರಪಂಚ ಹೇಗ್ ನಡೀತಿದೆ ಅನ್ನೋದ್ನ ತಿಳ್ಕೊಳ್ಳಿ. ಈ ಪ್ರಪಂಚದಲ್ಲಿ ನಿಮ್ ಮಗಳಿಗಿಂತ ಸೂಪರ್ ಆಗಿ ಅಡ್ಗೆ ಮಾಡೋರು ಇನ್ನೂ ಇದ್ದಾರೆ, ತಿಳ್ಕೊಳ್ಳಿ ಪ್ಲೀಸ್ ಅಂತ ಹೇಳಿ ಟೇಸ್ಟ್ ಮಾಡ್ತೀರಾ ಅಂತ ಅಲ್ಲೇ ಇದ್ದಿದ್ ಬಾಕ್ಸ್ ನ ತೆಗ್ದು ಇಲ್ಲಿ ಕುಸುಮ ಅವ್ರಿಗೆ ಒಂದ್ ಬಾಕ್ಸ್ ಕೊಡ್ತಾರೆ, ತಗೊಳ್ಳಿ ಅಂತ. ಹಾಗೆ ಈ ಮನೆಯ ಮುದ್ದು ಸೊಸೆ ಅಲ್ಲ ಅಲ್ಲ ಮುದ್ದು ಮಗಳು ತಗೊಳ್ಳಿ ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಕೊಡ್ಬೇಕಾದ್ರೆ ಭಾಗ್ಯ ಅವ್ರಿಗೆ ಆ ಬಾಕ್ಸ್ ನ ನೋಡಿ ಸ್ವಲ್ಪ ಡೌಟ್ ಶುರು ಆಗುತ್ತೆ. ಓ ಕರೆಕ್ಟ್, ನಾದ್ನಿಗೆ ಒಬ್ಳು ಬಿಟ್ಬಿಟ್ಟಿದ್ದೀನಿ, ಅಲ್ಲಲ್ಲ ಎಕ್ಸ್ ನಾದ್ನಿ ತಗೊಳ್ಳಿ ನಿಮ್ಗೂ ಅಂತ ಹೇಳಿ ಇಲ್ಲಿ ತಾಂಡವರು ಪೂಜಾಗೂ ಕೊಡ್ತಾರೆ. ಆಮೇಲೆ ಸುಂದ್ರಿಗೂ ಲಾಸ್ಟ್ ಬಾಕ್ಸ್ ನ ಕೊಡ್ತಾರೆ. ಇಲ್ಲಿ ಎಲ್ಲರೂ ಟೇಸ್ಟ್ ನ ನೋಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಎಲ್ಲಾರು ತಿನ್ಬಿಟ್ಟು ಒಬ್ರು ಒಬ್ರು ಮುಖ ನೋಡ್ಕೊಂತಿದ್ರೆ ಆ ಕಡೆ ಸುನಂದ ಅವ್ರಿಗೆ ಮಾತ್ರ ತಾಂಡವ್ ಪರಿಸ್ಥಿತಿ ನೋಡಿ ತುಂಬಾನೇ ನಗು ಬರ್ತಿರುತ್ತೆ. ಇಲ್ಲಿ ಕುಸುಮ ಅವ್ರು ತಿನ್ಬಿಟ್ಟು ಧರ್ಮ ಅವ್ರಿಗೂ ತಗೊಳ್ಳಿ ತಿನ್ ನೋಡಿ ಅಂತ ಕೊಡ್ತಾರೆ. ಅಲ್ಲಿ ಧರ್ಮ ಅವರು ತಿನ್ಬಿಟ್ಟು ಅಯ್ಯೋ ಈ ಅಡ್ಗೆ ನಮ್ ಭಾಗ್ಯ ಮಾಡಿರೋದಲ್ವಾ ಅಂತ ಮನ್ಸಲ್ಲಿ ಅನ್ಕೋತಾರೆ. ಆಗ ತಾಂಡವ್ ಎಲ್ಲಾರು ರಿಯಾಕ್ಷನ್ ನೋಡಿ ಚೆನ್ನಾಗಿದೆ ಅಲ್ವಾ, ಇದೇ the best ಅಲ್ವಾ ಅಂತ ತಾಂಡವ್ ಹೇಳ್ದಾಗ, ಹೌದು ರಾಜ ತುಂಬಾನೇ ಚೆನ್ನಾಗಿದೆ, ಇಷ್ಟು ರುಚಿಯಾಗಿರೋ ಅಡ್ಗೆ ನಾನ್ ತಿಂದೇ ಇಲ್ಲ ಅಂತೀನಿ, ಅಂತ ಇಲ್ಲಿ ಕುಸುಮ ಹೇಳ್ಬೇಕಾದ್ರೆ ಆ ಕಡೆ ಸುಂದ್ರಿ ಅವರು ಅಯ್ಯೋ ಕುಸುಮ ಅದ್ಕೆ ಈ ಅಡ್ಗೆ ಅಂತ ಹೇಳಕ್ ಬರ್ಬೇಕಾದ್ರೆ ಇಲ್ಲಿ ಸುಂದ್ರಿಗೆ ಕುಸುಮ ಅವರು ಕಣ್ ಸನ್ನೆ ಮಾಡಿ ಹೇಳ್ಬೇಡ ಅಂತ ಹೇಳ್ತಾರೆ. ಬಾವಾ, ಈ ತರದ್ ಇನ್ನೊಂದ್ ಬಾಕ್ಸ್ ಏನಾದ್ರು ಇದೆಯಾ ಅಂತ ಇಲ್ಲಿ ಪೂಜಾ ಕೇಳ್ದಾಗ, ಏನ್ ಪೂಜಾ ಅಷ್ಟೊಂದ್ ಚೆನ್ನಾಗಿದ್ಯಾ, ನಿಮ್ಮ ಅಕ್ಕ ಮಾಡೋ ಅಡ್ಗೆಗಿಂತ ಸೂಪರ್ ಆಗಿದೆ ತಾನೆ ಅಂತ ಇಲ್ಲಿ ತಾಂಡವರು ಪೂಜಾನ ಕೇಳ್ತಾರೆ. ಬಾವಾ ಆಕ್ಚುಲಿ ಬಾಕ್ಸು ಅಂತ ಹೇಳಕ್ ಬರ್ಬೇಕಾದ್ರೆ ಇಲ್ಲಿ ಸುಂದ್ರಿ ಅವರು ಪೂಜಾ ಕಾಲ್ ತೊಳ್ದ್ಬಿಟ್ಟು ಜೋರಾಗಿ ಏನು ಹೇಳ್ಬೇಡ ಅಂತ ಸನ್ನೆ ಮಾಡ್ತಾರೆ. ಏನ್ ಬಾಕ್ಸ್ ಅಂತ ಹೇಳ್ಬೇಕಾದ್ರೆ ಏನು ಇಲ್ಲ ಕಣೋ, ತುಂಬಾ ಚೆನ್ನಾಗಿದೆ ಅಂತ ಹೇಳಕ್ ಬಂದ್ಲು ಅಷ್ಟೇ ಅಂತ ತಾಂಡವ್ ಹೇಳಿ, ಏ ಭಾಗ್ಯ ಹೇಗಿದೆ ಅಡ್ಗೆ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯನ ಕೇಳಿದ್ರೆ, ಅಯ್ಯೋ ಅತ್ತೆ ತುಂಬಾನೇ ಚೆನ್ನಾಗಿದೆ ಅತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ಬೇಕಾದ್ರೆ ತಾಂಡವ್ ಅಂತ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಹೌದಾ, ಒಪ್ಕೊಂಡ್ರಾ, ವೆರಿ ಗುಡ್, ಹಾಗಾದ್ರೆ ನಿಮ್ ಮುತ್ತಿನ ಸೊಸೆ ಅಲ್ಲಲ್ಲ ಮುತ್ತಿನ ಮಕ್ಳು ಮಾಡೋ ಅಡ್ಗೆ ಎಲ್ಲ ವೇಸ್ಟ್ ಇನ್ ಮುಂದೆ ಅಂತ ತಾಂಡವ್ ಹೇಳ್ಬೇಕಾದ್ರೆ, ಭಾಗ್ಯ ನೀನ್ ಮಾತ್ರ ಈ ತರ ಒಂದ್ ದಿನನೂ ಚೆನ್ನಾಗಿ ಅಡ್ಗೆ ಮಾಡ್ಲೇ ಇಲ್ಲ ನೋಡು ಅಂತ ಸುಂದ್ರಿ ಅವರು ಭಾಗ್ಯಂಗೆ ತಮಾಷೆ ಮಾಡ್ತಿರ್ತಾರೆ. ಹೌದು ಅಕ್ಕ, ಭಾವ ಮಾತ್ರ ತುಂಬಾನೇ ಕಷ್ಟಪಟ್ಟು ಯಾವ್ದೋ ಫುಡ್ ಸರ್ವಿಸ್ ಇಂದ ಫುಡ್ ತಗೊಂಬಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಅಂತ ಇಲ್ಲಿ ಪೂಜಾ ಅವರು ಭಾಗ್ಯಂಗೆ ಹೇಳ್ತಾರೆ. ಏ ಎಮ್ಮೆ, ಅಡ್ಗೆ ಅಂದ್ರು ಇದು ಕಣೆ, ನಾನು ತಿಂತಿದ್ದೀನಿ, ದಿನಾ ತಿಂತಿದ್ದೀನಿ ಗೊತ್ತಾ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಅಮ್ಮ ಏನೋ ದೊಡ್ಡದಾಗಿ ನಿನ್ ಮಗಳೇ ಮಾತ್ರ ದೊಡ್ಡ ಲೆಜೆಂಡ್ ಅಂತ ಹೇಳ್ತಿದ್ಯಲ್ಲ, ಆ ಲೆಜೆಂಡ್ಗಿಂತ ಇನ್ನು ತುಂಬಾನೇ ದೊಡ್ಡ ದೊಡ್ಡ ಲೆಜೆಂಡ್ಗಳಿದ್ದಾರೆ, ಅವಳಿಗಿಂತ ಸೂಪರ್ ಆಗಿ ಅಡ್ಗೆ ಮಾಡೋರು ಇದ್ದಾರೆ, ಇದೇ ಪ್ರೂಫ್ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಹೌದು ತಾಂಡವ್, ನಂಗೆ ಗೊತ್ತೇ ಇರ್ಲಿಲ್ಲ ಕಣೋ, ನಾನೊಬ್ಳು ದಡ್ಡಿ, ಭಾಗ್ಯಂ ಬಿಟ್ರೆ ಯಾರು ಚೆನ್ನಾಗಿ ಅಡ್ಗೆನೆ ಮಾಡಲ್ಲ ಅಂತ ನಾನು ಅನ್ಕೋಬಿಟ್ಟಿದ್ದೆ, ಇದು ಮಾತ್ರ ಭಾಗ್ಯ ಮಾಡೋದಕ್ಕಿಂತ ತುಂಬಾನೇ ಚೆನ್ನಾಗಿದೆ ಅಂತ ಅಂತೀನಿ ಹೇಳು ಅಂತ ಇಲ್ಲಿ ಕುಸುಮ ಅವರು ತಾಂಡವ್ನ ತಾಂಡವ್ಗೆ ಹೇಳ್ತಾರೆ. ಹೌದೌದು ತಾಂಡವ್, ಇದಕ್ಕಿಂತ ತುಂಬಾನೇ ಚೆನ್ನಾಗ್ ಮಾಡ್ತಾರೆ ಕಣೋ ಅಂತ ಇಲ್ಲಿ ಧರ್ಮ ಅವರು ತಾಂಡವ್ ಹೇಳಿದಾಗ, ಹೌದೌದು ನಿಮ್ ಮುತ್ತಿನ ಹೆಂಡತಿಗೆ ಹಾಗೂ ನಿಮ್ ಮುತ್ತಿನ ಮಗಳಿಗೆ ಇದನ್ನ ಹೇಳಿ ಅಂತ ತಾಂಡವ್ ಹೇಳ್ತಾರೆ. ಹಲೋ ಎಮ್ಮೆ, ಈ ತರ ಅಡ್ಗೆ ಮಾಡೋದ್ನ ಚೆನ್ನಾಗ್ ಕಲ್ತ್ಕೋ, ಸುಮ್ನೆ ಬಿಲ್ಡಪ್ ಕೊಡೋದಲ್ಲ ಅಂತ ಇಲ್ಲಿ ತಾಂಡವ್ ಭಾಗ್ಯಗೆ ಹೇಳ್ತಾರೆ. ಏ ಭಾಗ್ಯ, ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ ಕಣಮ್ಮ, ಇವ್ರ ತರನೇ ಅಡ್ಗೆ ಮಾಡೋದ್ ಕಲ್ತ್ಕೋ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯಕ್ಕೆ ಹೇಳ್ತಾರೆ. ಆಗ ತಾಂಡವರು, ಮಾ ಬರೀ ಅಡ್ಗೆ ಮಾಡೋದಲ್ಲ, ಮಾನವೀಯತೆನೂ ಸ್ವಲ್ಪ ಕಲ್ತ್ಕೋ, ಮೊನ್ನೆ ನಾನು ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಪಾಪ ರಾತ್ರಿ ಅಡ್ಗೆ ಮಾಡಿ ಕಳ್ಸಿದಾರೆ ಗೊತ್ತಾ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಹಾಗೂ ಭಾಗ್ಯ ಅವರು ಫ್ಲಾಶ್ ಬ್ಯಾಕ್ ನ ನೆನಪಿಸ್ಕೋತಾರೆ. ಇಲ್ಲಿ ಫೋನ್ ಅಲ್ಲಿ ಒಬ್ರು ಊರ್ಗೆ ಹುಷಾರಿಲ್ಲ, ಊಟ ಬೇಕಾ ಬೇಕು ಅಂತ ಹೇಳಿದನ್ನ ನೆನ್ಪಿಸ್ಕೊಂಡ್, ಹೌದಾ ರಾಜ ನಿಂಗೆ ಹುಷಾರಿರ್ಲಿಲ್ವಾ, ಆಗ್ಲೂ ಮಾಡ್ಕೊಟ್ರಾ ಅಂತ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಹೌದಮ್ಮ, ಕಷ್ಟಪಟ್ಟು ಮಾಡ್ಕೊಟ್ರಮ್ಮ, ಒಳ್ಳೆತನ ಇದ್ರೆ ಮಾತ್ರ ಈ ತರ ಮಾಡೋದಿಕ್ಕಾಗದು, ಆ ಒಳ್ಳೆತನ ಐದ್ ಪರ್ಸೆಂಟ್ ನಿಮ್ ಮಗ್ಳಿಗಿಲ್ಲ ಬಿಡಿ ಅಂತ ತಾಂಡವ್ ಹೇಳ್ತಾರೆ. ನೋಡು ಭಾಗ್ಯಂಗೆ ಇಷ್ಟು ಗೊತ್ತಿಲ್ಲ ನೋಡು, ಈ ತರ ರುಚಿಯಾಗಿ ಅಡ್ಗೆ ಮಾಡ್ಬೇಕು ಅಂತ ಹೇಳಿದ್ರೆ ಭಾಗ್ಯ ಇನ್ನು ಅಡ್ಗೆ ಮನೇಲಿ ಹತ್ತು ವರ್ಷ ಪಳಗ್ಬೇಕು ಅಂತ ಕುಸುಮ ಅವರು ಭಾಗ್ಯನ ನೋಡ್ಕೊಂಡು ಹೇಳ್ತಾರೆ. ರಾಜ, ನೀನ್ ಇಲ್ಲೇ ಮಾತಾಡ್ತಿರೋ, ಒಂದ್ ನಿಮಿಷ ಬಂದೆ ಅಂತ ಹೇಳಿ ಇಲ್ಲಿ ಅಡ್ಗೆ ಮನೆಗೆ ಹೋಗಿ ತಮ್ಮ ಮನೆಯಲ್ಲಿರೋ ಬಾಕ್ಸ್ ನ ತಗೋ ಬರ್ತಾರೆ. ಇಲ್ಲಿ ತಾಂಡವ್ ಅವರು ಅಡ್ಗೆ ಮನೆ ಹತ್ರ ನೋಡಿ, ಏನದು ಅಷ್ಟೊಂದ್ ಬಾಕ್ಸ್ ಇದೆ, ನಾನ್ ತಂದಿರೋ ತರ ಬಾಕ್ಸ್ ಇದೆಯಲ್ಲ ಎಲ್ಲ ಅಂತ ತಾಂಡವ್ ಹೇಳ್ದಾಗ, ಹೂ ಕಣೋ, ನೀನು ಎಲ್ಲಿಂದ ಊಟ ತರ್ಸ್ಕೊಂಡ್ಯೋ ಅಲ್ಲಿಂದ ನಾವು ನಾಲ್ಕು ಊಟ ತರ್ಸ್ಕೊಂಡಿದೀವಿ, ನೀವ್ ಹೇಳ್ದಂಗೆ ವಿಪರೀತ ರುಚಿಯಾಗಿದೆ ಅಂತ ಇಲ್ಲಿ ಕುಸುಮ ಅವ್ರು ಹೇಳ್ದಾಗ ತಾಂಡವ್ಗೆ ಶಾಕ್ ಆಗ್ಬಿಡುತ್ತೆ. ವಾಟ್, ನೀವು ಅಲ್ಲಿಂದ ಊಟ ತರಿಸ್ಕೊಂಡಿದ್ದೀರಾ? ಹೂ ಕಣೋ, ತಗೊಳ್ಳೋ, ಟೇಸ್ಟ್ ಮಾಡು ಅಂತ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಬಾಕ್ಸ್ ನ ಕೊಡ್ತಾರೆ. ಎರಡು ಒಂದೇ ತರ ಟೇಸ್ಟ್ ಇದೆಯಲ್ಲ, ಅಲ್ಲ ಒಂದೇ ಕಡೆ ತರ್ಸಿದ್ರು ನನಗ್ ಸರ್ಪ್ರೈಸ್ ಆಗ್ತಿರೋದು ಏನು ಅಂತ ಹೇಳಿದ್ರೆ ಈ ಸರ್ವಿಸ್ ಬಗ್ಗೆ ನಿಮ್ಗೂ ಗೊತ್ತಿದೆಯಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ದಾಗ, ಅಯ್ಯೋ ಕೇಳ್ತಿರಲ್ಲ ತಾಂಡವ್ ಅವರೇ, ನಮ್ಗೆ ಎಲ್ಲಾದ್ರ ಬಗ್ಗೆ ತುಂಬಾನೇ ಚೆನ್ನಾಗಿ ಗೊತ್ತಿದೆ. ಹಾಗೆ ನಿಮ್ಗೆ ಹುಷಾರಿಲ್ದೇ ಇದ್ದಾಗ ಅನ್ನ ಮತ್ತೆ ಅನ್ನ ಮತ್ತು ಮಜ್ಜಿಗೆ ಮಾಡಿ ಕಳ್ಸಿದ್ರಲ್ಲ, ಅದು ನಮ್ಗೆ ಚೆನ್ನಾಗಿ ಗೊತ್ತು ಅಂತ ಇಲ್ಲಿ ಭಾಗ್ಯ ಹೇಳ್ಬೇಕಾದ್ರೆ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ವಾಟ್, ಅನ್ನ ಮಜ್ಜಿಗೆ ಮಾಡಿರೋದ್ ನಿಂಗ್ ಹೇಗೆ ಗೊತ್ತು ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ಆಮೇಲೆ ಭಾಗ್ಯ ಹೊರ ಹೋಗಿ ತನ್ನ ಕೈ ತುತ್ತು ಅನ್ನೋ ಕಾರ್ಡ್ನ ತಗೊಂಡು ತಾಂಡವ್ಗೆ ಕೊಡ್ತಾರೆ. ತಾಂಡವ್ ಇದನ್ನ ಕೈ ತುತ್ತು ಅನ್ನೋ ನೋಡಿ ತುಂಬಾ ಶಾಕ್ ಅಲ್ಲಿ ನಿಂತಿರ್ತಾರೆ. ನನ್ಗೆ ಇದ್ರ ಬಗ್ಗೆ ಹೇಗ್ ಗೊತ್ತು ಅಂತ ಹೇಳಿದ್ರೆ ಈ ಬಿಸ್ನೆಸ್ ಮಾಡ್ತಿರೋದ್ ನಾನೇ. ಇಲ್ಲಿ ಭಾಗ್ಯ ಮಾತ್ ಕೇಳಿ ತಾಂಡವಂತೂ ತುಂಬಾನೇ ಶಾಕ್ ಅಲ್ಲಿ ಅದನ್ನೇ ನೋಡ್ತಾ ಲೆಟರ್ ಕಾರ್ಡ್ ನೋಡ್ತಾ ಹಾಗೆ ನಿಂತಿರ್ತಾರೆ. ಆದ್ರೂ ಬಾವ ನೀವ್ ಎಲ್ಲೇ ಹೋದ್ರು ಬಂದ್ರು ಕೊನೆಗೆ ನಮ್ಮ ಅಕ್ಕನ ಅಡ್ಗೆನೆ ಇಷ್ಟ ಆಯ್ತಲ್ಲ ಅಂತ ಹೇಳಿ ಇಲ್ಲಿ ಪೂಜಾ ತುಂಬಾನೇ ನಗ್ತಿರ್ತಾರೆ. ಏನೇ ಆಗ್ಲಿ ರಾಜ, ಒಟ್ನಲ್ಲಿ ನಮ್ ಮಗ್ಳು ಮಾಡಿರೋ ಅಡ್ಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರ, ನಂಗಂತೂ ಖುಷಿ ಆಯ್ತು ಅಂತ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಹೇಳ್ತಾರೆ. ಅಯ್ಯೋ ಅದ್ಕೆ ಅದ್ರ ಜೊತೆ ಇನ್ನೊಂದ್ ಮಾತ್ ಹೇಳ್ದ ನಿಮ್ ಮಗರಾಯ ಮರ್ತೋಯ್ತಾ, ಮಾನವೀಯತೆ, ನಮ್ ಭಾಗ್ಯಗೆ ಮಾನವೀಯತೆ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತ ಇಲ್ಲಿ ಸುಂದ್ರಿ ಹೇಳ್ತಾರೆ. ಇಲ್ಲಿ ಕುಸುಮ ಅವರು ತಾಂಡವ್ ಮುಂದೆ ಬಂದು ಯಾಕೋ ರಾಜ ಮಾತಾಡ್ತಾನೆ ಇಲ್ಲ ಅಂತ ಹೇಳ್ದಾಗ ಇಲ್ಲಿ ತಾಂಡವ್ ಏನೋ ಮಾತಾಡ್ದೆ ಸುಮ್ನೆ ನಿಂತಿರ್ತಾರೆ. ಆಗ ಧರ್ಮ ಅವರು, ಅಯ್ಯೋ ಕುಸುಮ ಅವ್ನ್ ಮಾತಾಡ್ಬೇಕು ಅಂತ ಹೇಳಿದ್ರೆ ನಾನು ಕನ್ನಡದ ನಿಘಂಟು ತಂದು ಅವನ್ ಮುಂದೆ ಓದ್ಬೇಕು, ಅವಾಗ ತಾನೇ ಮಾತಾಡೋದು ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಅಲ್ಲ ಕಣೋ, ಆ ಮನೆ ಹಾಳಿನ ಅವಳೇ ನನ್ ಜೀವ, ಅವಳೇ ನನ್ ಸರ್ವಸ್ವ ಅಂತ ಹೇಳಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಅವಳನ್ನ ಕಟ್ಕೊಂಡೆ ಅಲ್ಲ, ಆದ್ರೆ ನಿಂಗ್ ಹುಷಾರಿಲ್ದೇ ಇದ್ದಾಗ ಈ ಮನೆ ಅಡ್ಗೆನೆ ತಿಂದೆ ಅಂದ್ರೆ ಭಾಗ್ಯ ಮಾಡಿರೋ ರುಚಿ ರುಚಿಯಾಗಿರೋ ಅಡ್ಗೆನೆ ತಿಂದಲ್ಲ, ನಿಜ ಅಲ್ವಾ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಇದೇ ಅಲ್ವಾ ತಾಂಡವ್ ಗಂಡ ಹೆಂಡತಿ ಸಂಬಂಧ ಅಂತ ಹೇಳಿದ್ರೆ, ಹುಷಾರಿಲ್ಲ ಅಂದಾಗ ಕೊನೆಗೆ ಸಿಕ್ಕಿದ್ದು ನಿಂಗೆ ಹೆಂಡತಿ ಕೈ ರುಚಿನೇ ಅಂತ ಇಲ್ಲಿ ಸುನಂದ ಹೇಳ್ತಾರೆ. ಅದೇ ತಾಂಡವ್ ನಾನ್ ಹೇಳ್ತಿರೋದು, ಒಟ್ನಲ್ಲಿ ನಿಂಗೆ ಭಾಗ್ಯನ ಬಿಟ್ಟು ಬದುಕಕ್ಕಾಗಲ್ಲ ಅಂತ ಇಲ್ಲಿ ಕುಸುಮ ಹೇಳ್ದಾಗ ತಾಂಡವ್ ಅವರು ಸ್ಟಾಪ್ it ಅಂತ ಜೋರಾಗಿ ಕೂಗ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಆಚೆ ಭಾಗ್ಯ ಮನೆ ಆಚೆ ನಿಂತ್ಕೊಂಡು ಡ್ಯಾಮಿಟ್, ಎಲ್ಲಾ ಕಡೆ ಹೋದ್ರು ಇವಳನ್ನ ತುಳಿಯಕ್ಕೆ ಆಗ್ತಿಲ್ಲ, ಎಲ್ ಹೋದ್ರು ಗೆದ್ದು ನಿಲ್ತಾನೆ ಇರ್ತಾಳೆ. ಹೇಗೆ ಇವಳನ್ನ ಸೋಲ್ಸ್ಬೇಕು ಅಂತ ಇಲ್ಲಿ ತಾಂಡವ್ ಅವರು ಯೋಚನೆ ಮಾಡ್ತಾ ಭಾಗ್ಯ ಆಚೆ ಭಾಗ್ಯ ಮನೆ ಆಚೆ ನಿಂತಿರ್ತಾರೆ. ಅಲ್ಲ ತಾಂಡವ್ ಅವರೇ, ಏನ್ ನಿಮ್ ಸಮಸ್ಯೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಆಚೆ ಬರ್ತಾರೆ. ಆಗ ಹೇಳ್ ತಾಂಡವ್ ಅವ್ರು ಹೇಳ್ತಾರೆ, ನೀನೇ ಕಣೆ ನನ್ ಸಮಸ್ಯೆ. ತಾಂಡವ್ ಹೇಳ್ದಾಗ ಮನುಷ್ಯನಿಗೆ ಒಂದು ತೃಪ್ತಿ ಅನ್ನೋದಿರ್ಬೇಕು ತಾಂಡವ್ ಅವರೇ, ಆ ತೃಪ್ತಿ ಅನ್ನೋದ್ ನಿಮ್ಗೆ ಇಲ್ವಲ್ಲ ಅಂತ ಭಾಗ್ಯ ಹೇಳ್ತಾರೆ. What do you mean ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ನಿಮಗ್ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ನಾನ್ ದೂರ ಓಡ್ತಿದ್ದೀನಿ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮಿಂದ ನಂಗ್ ಸಮಸ್ಯೆ ಆಗ್ಬಾರ್ದು ಅಂತ ನಾನು ನಿಮ್ಮ ಹತ್ರನೇ ಬರ್ತಿಲ್ಲ. ಆದ್ರೂ ಈ ತರ ಬಂದು ತೊಂದ್ರೆ ಕೊಡೋದ್ ಬಿಟ್ಟಿಲ್ಲ ಅಲ್ವಾ, ಅದಕ್ಕೆ ಹೇಳ್ತಿದ್ದೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹೌದು ಕಣೆ, ನಿಂಗೆ ಎಷ್ಟೇ ತೊಂದ್ರೆ ಕೊಟ್ಟು ನಂಗೆ ಸಮಾಧಾನ ಇಲ್ಲ, ನೀನ್ ಸೋಲೋ ಅವ್ರಿಗೂ ನಾನ್ ತೊಂದ್ರೆ ಕೊಡ್ತಾನೆ ಇರ್ತೀನಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಹಾಗಾದ್ರೆ ಇದನ್ನ ಕನ್ಸು ಅಂತ ಅನ್ಕೋಬಿಡಿ, ಒಳ್ಳೆ ಅತೃಪ್ತ ಆತ್ಮ ತರ ತಿರ್ಗಾಡ್ತಾನೆ ಇರಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಏನೇ ದೌಲತ್ತೇನೆ ಅಂತ ತಾಂಡವ್ ಕೇಳಿದಾಗ, ಅಯ್ಯೋ ತಾಂಡವ್ ಅವ್ರೆ, ಇದು ದೌಲತ್ತೇ ಅಲ್ಲ, ಇದನ್ನ ಆತ್ಮವಿಶ್ವಾಸ ಅಂತ ಹೇಳ್ತಾರೆ. ನಾನ್ ಸೋಲೋದನ್ನ ನೋಡ್ಬೇಕು ಅಂತ ನೀವ್ ಕಾಯ್ತಾನೆ ಇದ್ದೀರಾ, ಆದ್ರೆ ನಾನ್ ಸೋಲೋ ಮಾತೇ ಇಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಏನೇ ಮಾಡ್ತೀಯಾ ನೀನು ಅಂತ ತಾಂಡವ್ ಕೇಳಿದಾಗ ನನ್ ಏನ್ ಮಾಡ್ತೀನಿ ನೋಡಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆ ಕಡೆ ಶ್ರೇಷ್ಠ ಮಾತ್ರ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ. ಅಲ್ಲ, ಈ ತಾಂಡವ್ಗೆ ಏನಾಗಿದೆ, ಎಲ್ಲೋ ಹೋಗ್ತೀನಿ, ಯಾರಿಗೋ ಊಟ ಕೊಡ್ಬೇಕು ಅಂತ ಹೇಳ್ತಾನಲ್ಲ, ಏನ್ ಮುಚ್ಚಿಡ್ತಿದ್ದಾನೆ ಅಂತ ಇಲ್ಲಿ ಶ್ರೇಷ್ಠ ಯೋಚನೆ ಮಾಡ್ಬೇಕಾರೆ ತಾಂಡವ್ ಅಲ್ಲಿಗೆ ಕೋಪ ಮಾಡ್ಕೊಂಡು ಬರ್ತಾರೆ. ಎಲ್ಲಿಗೆ ಹೋಗಿದೆ ತಾಂಡವ್ ಅಂತ ಶ್ರೇಷ್ಠ ಕೇಳಿದಾಗ, ಅದೇ ಆ ಎಮ್ಮೆ ಮನೆಗ್ ಹೋಗಿದ್ದೆ, ಆ ಭಾಗ್ಯ ಮನೆಗ್ ಹೋಗಿದ್ದೆ, ಅದೇ ಆ ಗೌರವ ಒಂದು ಟಬ್ಬದ ಊಟ ತರ್ತಾರಲ್ಲ, ಊಟ ತಂದು ನೋಡು ನಿನ್ ಸೊಸೆಗಿಂತ ಮಗಳಿಗಿಂತ ಚೆನ್ನಾಗಿ ಅಡ್ಗೆ ಮಾಡೋರಿದ್ದಾರೆ ಅಂತ ಹೇಳೋದಿಕ್ಕೆ ಹೋಗಿದ್ದೆ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಹೇಳ್ತಿದೆ. ತಾಂಡವ್ ಮಾತ್ ಕೇಳಿ ಶ್ರೇಷ್ಠ ತುಂಬಾನೇ ಶಾಕ್ ಆಗ್ತಾರೆ. ನಾನ್ ಬೇರೆ ದೊಡ್ಡಾಗ್ ಬಿಲ್ಡಪ್ ಕೊಟ್ಟು ಆ ಊಟ ಚೆನ್ನಾಗಿದೆ ಅಂತ ಹೇಳ್ತಿದ್ರೆ ಅಲ್ಲಿ ನೋಡಿದ್ರೆ ಆ ಸರ್ವಿಸ್ ಅವಳೇ ಮಾಡ್ತಿರೋದಂತೆ. ಆ ಭಾಗ್ಯ ಹೆಮ್ಮೆ, ನಂಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ ಅಂತ ಇಲ್ಲಿ ಶ್ರೇಷ್ಠಂಗೆ ತಾಂಡವ್ ಹೇಳ್ಬೇಕಾದ್ರೆ ಶ್ರೇಷ್ಠ ವಾಟ್ ಅಂತ ಹೇಳ್ತಾರೆ. ಹ್ಞೂ ಶ್ರೇಷ್ಠ, ಆ ಗೌರವ್ ಡಬ್ಬಿ ಊಟ ತರಿಸ್ತಿದ್ನಲ್ಲ, ಅದ್ ಮಾಡ್ತಿರೋದೇ ಆ ಭಾಗ್ಯ ಅಂತ. ನಿಜವಾಗ್ಲೂ ಆ ಭಾಗ್ಯ ಅಂತ ಗೊತ್ತಿದ್ದಿದ್ರೆ ನಾನು ಆ ಊಟನ ತರಿಸ್ತಾನೆ ಇರ್ಲಿಲ್ಲ. ಕಮಾನ್ ತಾಂಡವ್, ಹೋಗೋಕ್ಕಿಂತ ಮುಂಚೆ ಒಂದ್ ಮಾತ್ ಕೇಳ್ಬಿಟ್ಟಾನೆ, ಅವಳು ಮಾಡ್ತಿರೋದಂತ ನಂಗ್ ಗೊತ್ತಿತ್ತು ಕಣೋ ಅಂತ ಶ್ರೇಷ್ಠ ಹೇಳ್ತಾರೆ. ಅಲ್ಲ ಶ್ರೇಷ್ಠ, ನಿಂಗ್ ಗೊತ್ತಿದ್ರು ಯಾಕೆ ಹೇಳಿಲ್ಲ ಅಂತ ಇಲ್ಲಿ ತಾಂಡವ್ ಕೇಳ್ದಾಗ, ಅಲ್ಲ ಹಾಗ್ ಮಾಡ್ತಾರೆ ಹೇಗ್ ಮಾಡ್ತಾರೆ ಅಂತ ನೀನೇ ಚೆನ್ನಾಗ್ ಬಿಲ್ಡಪ್ ಕೊಡ್ತಿದ್ದೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಅಲ್ಲ, ಊರಲ್ಲಿ ಇಲ್ದೇ ಇರೋದೆಲ್ಲ ಮಾತಾಡ್ತೀಯ, ಇದು ಒಂದ್ ಹೇಳಕ್ಕಾಗ್ಲಿಲ್ವಾ ನಿಂಗೆ ಅಂತ ತಾಂಡವ್ ಬೈದಾಗ ಗೋ ಟು ಹೆಲ್ ಅಂತ ಹೇಳಿ ತಾಂಡವ್ಗೆ ಬೈದು ಶ್ರೇಷ್ಠ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಗೌರವ್ ಬಂದು ಸರ್ ರಾತ್ರಿ ಊಟಕ್ಕೆ ಆರ್ಡರ್ ಮಾಡ್ಲಾ ಅಂತ ಹೇಳ್ದಾಗ ತಾಂಡವ್ ಕೋಪ ಬಂದು, ನೀನೇನ್ ನನ್ ಪಿ ಏನೇನೋ ನನ್ ಫುಡ್ ಆರ್ಡರ್ ಮಾಡಕ್ಕೆ, ಹೋಗಿ ನಿನ್ ಕೆಲ್ಸ ನೋಡ್ಕೊ ಅಂತ ಹೇಳಿ ಇಲ್ಲಿ ತಾಂಡವ್ ಬೈತಾರೆ. ಆ ಕಡೆ ಭಾಗ್ಯ ಅವ್ರಿಗೆ ಒಂದ್ ಕಾಲ್ ಬರುತ್ತೆ, ಸರಿ ಬರ್ತೀನಿ ಅಂತ ಹೇಳಿ ಏನಮ್ಮ ಎಲ್ಲಿ ಹೋಗ್ತಿದ್ಯಾ ಅಂತ ಕುಸುಮ ಹೇಳ್ದಾಗ, ಒಂದ್ ನಿಮಿಷ ಅತ್ತೆ, ಹೋಗ್ ಬಂದ್ ಹೇಳ್ತೀನಿ, ನನ್ನ ಬಿಸ್ನೆಸ್ಗೆ ಹೊಸ ಅಧ್ಯಾಯ ಸಿಗ್ತಿದೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅದ್ ಎಲ್ಲ ಹೋಗ್ತಿದ್ಯಾ ಹೇಳ್ಬಿಟ್ಟು ಹೋಗಮ್ಮ ಅಂತ ಇಲ್ಲಿ ಕುಸುಮ ಕೇಳಿದಾಗ, ಇಲ್ಲ ಅತ್ತೆ, ಹೋಗ್ ಬಂದ್ ಎಲ್ಲಾ ಹೇಳ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.